ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯ, ಅದರೊಳಗೂ ವಿಶೇಷವಾಗಿ ಅಸ್ಪೃಶ್ಯ ಜಾತಿಗೆ ಸಂಬಂಧಪಟ್ಟಂಥ ಏನು ಆಡು ಭಾಷೆಯಲ್ಲಿ ಕರೆಯತಕ್ಕಂಥ ವಲಿಯ ಮತ್ತು ಮಾದಿಗ ಜನಾಂಗದ ಮತ್ತು ವಿವಿಧ ಜಿಲ್ಲೆಗಳಲ್ಲಿ ಅಸ್ಪೃಶ್ಯರನ್ನು ಬೇರೆ ಬೇರೆ ರೀತಿ ಹರಿಜನ, ಮಾತಂಗ, ಛಲವಾದಿ ಹೀಗೆಲ್ಲ ಕರೆಯಲ್ಪಡುವಂತಹ ನನ್ನ ಆತ್ಮೀಯ ಬಂಧುಗಳೇ, ಈ ಅಸ್ಪೃಶ್ಯ ಜಾತಿಯಲ್ಲಿ ಇವತ್ತಿಗೂ ಸಾವಿರಾರು ವರ್ಷಗಳ ಮುಂದೆ ಇರ್ತಕ್ಕಂಥ ಅಸ್ಪೃಶ್ಯತೆ ಇವತ್ತಿಗೂ ಸಹ ಜೀವಂತವಾಗಿರ್ತಕ್ಕಂಥದ್ದನ್ನು ನಾವು ಅನುಭವಿಸ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಸ್ವಲ್ಪ ಏನು ಬದಲಾವಣೆ ಆಗಿದೆ ಅಂತ ಹೇಳಿದರೆ, ಒಂದು ಸ್ಟ್ಯಾಂಡರ್ಡ್ ರೀತಿ ಬದಲಾವಣೆ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದು ಪಟ್ಟಣದಲ್ಲಿರ್ಬೋದು,
ಹೋಮ್ ಗಾರ್ಡ್ ಆಫೀಸಲ್ಲಿ
ನಗರ ಪ್ರದೇಶಗಳಲ್ಲಿರ್ಬೋದು, ಅಸ್ಪೃಶ್ಯತೆ ಅಂತ ಅನ್ನುವಂಥದ್ದು ಮಹಾ ಪಿಡುಗು, ಏನು ಒಂದು ಮಾರಣಾಂತಿಕ ಕಾಯಿಲೆಗೆ ತುತ್ತಾಗಂಥ ಕಾಯಿಲೆಗಳಿದ್ವು, ಅದಕ್ಕಿಂತಲೂ ಕೀಳಾದಂಥ ಅಸ್ಪೃಶ್ಯತೆ ಇರುವಂಥ ಸ್ಥಿತಿಯನ್ನು ನಾವು ಅನುಭವಿಸಿದ್ದೇವೆ. ಅಂತಹದ್ರಲ್ಲೂ ಡಾಕ್ಟರ್ BR Ambedkar ಅವರ ಸಂವಿಧಾನದ ಬದಲಾವಣೆಯಿಂದ ಕಾನೂನಿನ ಪರಿಚ್ಛೇದನದಡಿ ನಮ್ಮಲ್ಲಿ IAS, IPS, KAS, engineering, doctor, ಬೇರೆ ಬೇರೆ ಹುದ್ದೆಗಳಲ್ಲಿರ್ತಕ್ಕಂಥ ಅಸ್ಪೃಶ್ಯ ಜಾತಿಯವರು ಸಹ ನಾವಿದ್ದೇವೆ. ಅದೇ ರೀತಿಯಲ್ಲಿ ಮೀಸಲಾತಿ ಅಡಿಯಲ್ಲಿ ಬರ್ತಕ್ಕಂಥ ಏನು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳಿದ್ದಾವೆ, ಅಲ್ಲಿಯೂ ಸಹ ಅಸ್ಪೃಶ್ಯರು ಚುನಾಯಿತರಾಗಿರ್ತಕ್ಕಂಥದ್ದು ಕೇವಲ ಬೆರಳೆಣಿಕೆ ವಸ್ತು. ಈ ಮಾತನ್ನು ನಾನು ಏಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಅಸ್ಪೃಶ್ಯ ಜಾತಿಯ ಒಲೆಮಾದಿಗರಿಗೆ ಅವರ ಜನಸಂಖ್ಯೆವಾರು ABCD ವರ್ಗೀಕರಣ ಮಾಡಿ ನಮಗೆ ಮೀಸಲಾತಿಯನ್ನು ಕೊಡಿ, ಜೊತೆಗೆ ನಮ್ಮ ಪರಿಶಿಷ್ಟ ಜಾತಿಯ ಒಳಗಡೆ ಬರ್ತಕ್ಕಂಥ ಏನು ಅಸ್ಪೃಶ್ಯರಲ್ಲದ ಪರಿಶಿಷ್ಟ ಜಾತಿಯವರು ಅಂದರೆ ಬೋವಿ, ಕೊರ್ಚ, ಕೊರಮ, ಲಂಬಾಣಿ, ಇತರ ಏನು ಪಂಗಡಗಳಿದ್ದಾವೆ ಅವ್ರಿಗೂ ಸಹ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಿ ಅಂತ ಹೇಳಿ 1980ರಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕರಲ್ಲಿ ಒಬ್ಬರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದ ಹೋರಾಟ ಸಮಿತಿ ಅನೇಕ ರೀತಿಯ ಹೋರಾಟಗಳನ್ನು ಮಾಡ್ಕೊಂಬಂತು. ತದನಂತರ ಅದರ ಫಲವಾಗಿ ಇತ್ತೀಚೆಗೆ ಉಟ್ಕೊಂಡಂಥ ಅದರ ದಲಿತ ಸಂಘಟನೆಯ ಹೆಸರುಗಳಲ್ಲಿ ಉಟ್ಕೊಂಡಂಥ ಅನೇಕ ಸಂಘಟನೆಗಳು, ಅದು ಮಾದಿಗ ದಂಡೋರ ಇರ್ಬೋದು, ಮಾತಂಗ ಇರ್ಬೋದು, ಅಸ್ಪೃಶ್ಯ ನಿವಾರಣಾ ಸಮಿತಿ ಇರ್ಬೋದು ಮತ್ತು ದಲಿತ ಸಂಘರ್ಷ ಸಮಿತಿಯಲ್ಲೇ ಅನೇಕ ವಿಭಾಗಗಳಿರ್ಬೋದು, ಎಲ್ಲರೂ ಸಹ ನಮಗೆ ಮೀಸಲಾತಿಯನ್ನು ಕೊಡಿ, ನಮಗೆ ಇದರಿಂದ ಅನ್ಯಾಯ ಆಗಿದೆ. ಉದಾಹರಣೆಗೆ ಅಸ್ಪೃಶ್ಯರಿಗೋಸ್ಕರ ಕೊಟ್ಟಂಥ ಮೀಸಲಾತಿ ಇವತ್ತು ದುರುಪಯೋಗ ಆಗ್ತಿದೆ. ಸ್ಪೃಶ್ಯರಿಗೆ ಅದು ಅನುಕೂಲವಾಗಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಏನು ಅಂಬೇಡ್ಕರ್ ಅವರ ಕನಸಿತ್ತು, ಸರ್ವಧರ್ಮ ಸರ್ವಧರ್ಮಗಳ ಸರ್ವ ಜನಾಂಗಗಳಲ್ಲಿ ಇರ್ತಕ್ಕಂಥ ವ್ಯತ್ಯಾಸವನ್ನು, ವಿಶೇಷವಾಗಿ ಅಸ್ಪೃಶ್ಯತೆಯನ್ನು ತೊಲಗಿಸಲಿಕ್ಕೆ ಅದು ಒಂದೇ ಮಾರ್ಗ. ಮೀಸಲಾತಿ ಅಡಿಯಲ್ಲಿ ಅಸ್ಪೃಶ್ಯರಿಗೆ ವಿಶೇಷವಾದ ಸವಲತ್ತುಗಳು ಸಿಕ್ಕಿ ಅವರ ಮಕ್ಕಳುಗಳು ವಿದ್ಯಾವಂತರಾಗಬೇಕು, ಬುದ್ಧಿಜೀವಿಗಳಾಗಬೇಕು. ಆಗ ಸಮಾಜದ ಜೊತೆ ಆರ್ಥಿಕವಾಗಿ, ರಾಜಕೀಯವಾಗಿ ಸಮಬಲರಾಗಿ ನಿಂತಾಗ ಬಹುಶಃ ಇದು ಅಂತರ್ಜಾತಿ ವಿವಾಹಗಳ ಮುಖಾಂತರ ಈ ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೋದು, ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿ ಅಂಬೇಡ್ಕರ್ ಜಿಯವರು ನಮಗೇನು ಒಂದು ವರದಾನವನ್ನು ಕೊಟ್ಟರು. ನಾವು ಆ ಲಾಭವನ್ನು ಪಡ್ಕೊಳ್ಳೋಂಥ ಮುಖಂಡರುಗಳೇನಿದ್ದೇವೆ, ನಾವು ಅಧಿಕಾರಿಗಳೇನಿದ್ದೇವೆ, ನಮ್ಮ ಹಿಂದೆ ಇರ್ತಕ್ಕಂಥ ಅನುಯಾಯಿಗಳನ್ನು ಮರ್ತು ಬಿಟ್ಟಿದ್ದೇವೆ, ಅವರನ್ನ ನಾವು ಗುರುತಿಸ್ತಾ ಇಲ್ಲ.
ಹೆಸರು ಹೇಳ್ಕೊಳ್ಳಿಕ್ಕೆ ನಮ್ಗೆ ಇವತ್ತು ಅವರ ಹೆಸರನ್ನು ಹೇಳಲಿಕ್ಕೆ ನಾಚಿಕೆ ಆಗಿ ಬೇರೆ ಬೇರೆ ಹೆಸರಲ್ಲಿ ಬೇರೆ ಬೇರೆ ಗ್ರಾಮ, ಬೇರೆ ಬೇರೆ ಏರಿಯಾಗಳಲ್ಲಿ ನಾವು ವಾಸ ಮಾಡ್ತಾ ಇರ್ತಕ್ಕಂಥದ್ದು ನಾನು ಕಾಣ್ತಾ ಇದ್ದೇನೆ. ನಾನು ಬಹುಶಃ ನನ್ನ 78ನೇ ಇಸ್ವಿಯಿಂದ ಪ್ರೌಢಶಾಲೆ ವಿದ್ಯಾರ್ಥಿ ಜೀವನದಿಂದ ನಾನು ಹಾಗೆ ರಾಜಕೀಯವನ್ನು ಮತ್ತು ಈ ಸಮಾಜದ ಏರುಪೇರನ್ನು ನಾನು ಗಮನಿಸ್ತಾ ಇದ್ದೇನೆ. ಎಲ್ಲ ಒಂದು ಕಡೆ ಅಂಬೇಡ್ಕರ್ ರವರ ಸವಲತ್ತನ್ನು ಪಡ್ಕೊಂಡಂತ ನಾವು ಮತ್ತೊಮ್ಮೆ ಹಿಂತಿರುಗಿ ನಮ್ಮಿಂದಿರ್ತಕ್ಕಂಥ ಅಸ್ಪೃಶ್ಯ ಸಹಚರರನ್ನು ನಾವು ಗುರುತಿಸ್ತಾ ಇಲ್ಲ, ಸಮಾಜದ ಮುನ್ನಡೆಗೆ ತರ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ, ರಾಜಕಾರಣದಲ್ಲಿ ಯಾರು ಬುದ್ಧಿವಂತ ಬೆಳೀತಾನೆ, ಯಾರು ಮಂತ್ರಿ ಆಗ್ತಾನೆ, ಯಾರು MLA ಆಗ್ತಾನೆ, ಅವನ ಕುಟುಂಬದ ತಲೆಮಾರೇ ಆಗಬೇಕು. ಒಂದು ಸರ್ಕಾರಿ ಹುದ್ದೆಯಲ್ಲಿ ಯಾರೊಬ್ಬ ಸರ್ಕಾರಿ ನೌಕರನಾಗ್ತಾನೆ, ಸರ್ಕಾರಿ ನೌಕರನಾದವನಿಗೆ ತನ್ನ ಮಕ್ಕಳುಗಳನ್ನು ಓದಿಸ್ಲಿಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ, ಓದ್ತಾರೆ, ಒಳ್ಳೊಳ್ಳೆ ಹುದ್ದೆಗಳನ್ನು ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಮಾಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಿಜವಾದ ಶೋಷಣೆಗೆ ಒಳಪಟ್ಟಂಥ ನಮ್ಮ ಮಕ್ಕಳು, ನಮ್ಮ ಪೋಷಕರ ಮಕ್ಕಳು, ಅವ್ರ ಸ್ಥಿತಿ ಯಥಾವತ್ತಾಗಿ ಶೋಷಣೆಗೆ ಒಳಪಟ್ಟು ಅವರು ಗ್ರಾಮೀಣ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ದಿವಾಳಿಯಾಗಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕಳೆದ 20 ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಕರ್ನಾಟಕ ರಾಜ್ಯದ 30 ಜಿಲ್ಲೆ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಯಾವುದೇ ಆತಂಕ ಇಲ್ಲ, ಅಡ್ಡಿ ಆತಂಕ, ಆಯಾ ರಾಜ್ಯ ಸರ್ಕಾರಗಳೇ ಮಾಡಬೇಕು ಅಂತ ಹೇಳಿದೆ. ಅದರ ಜೊತೆಯಲ್ಲಿ ನಮ್ಮ ಒಂದು ಹೋರಾಟ ಏನಿತ್ತು, ಕೆನೆಪದರ ಅಂತ ಹೇಳಿದರೆ ರಾಜಕಾರಣದಲ್ಲಿ ಯಾರ ಮನೆ ಮುಂದೆ ಯಾರೊಬ್ಬ ವ್ಯಕ್ತಿ ಮುಂದುವರೆದಿದ್ದಾರೆ ಅವನನ್ನು ಕೈಬಿಟ್ಟು ಆ ಹಿಂದೆ ಇರ್ತಕ್ಕಂಥ ಮತ್ತೊಬ್ಬ ಕುಟುಂಬವನ್ನು ಗುರುತಿಸಬೇಕಾಗ್ತದೆ. ಅಂತಹ ಕೆನೆಪದರದ ಮೀಸಲಾತಿಯನ್ನು ಗುರುತಿಸತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗ್ತದೆ. ಅಂದರೆ ಸರ್ಕಾರಿ ಹುದ್ದೆಯಲ್ಲಿ ಯಾರು ಹುದ್ದೆಗಳೆಲ್ಲ ಮುಂದುವರೆದಿದ್ದಾರೆ ಅವರ ಮಕ್ಕಳುಗಳೇ ಇವತ್ತು ಪ್ರತಿಭಾನ್ವಿತರಾಗಿ ಉತ್ತಮ ಉನ್ನತ ಹುದ್ದೆಗೆ ಹೋಗಿ ಮತ್ತೊಮ್ಮೆ ಗ್ರಾಮೀಣ ಪ್ರದೇಶದ ಕಡೆ ಇರ್ತಕ್ಕಂಥ ಅಸ್ಪೃಶ್ಯ ಜಾತಿಯನ್ನು ಹಿಂತಿರುಗಿ ನೋಡದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಸಾಕಷ್ಟು ತಾರತಮ್ಯ ಇದೆ. ದಯಮಾಡಿ ಸರ್ಕಾರ ಎಲ್ಲವನ್ನ ಗಮನಿಸಿ, ಗಮನಹರಿಸಿ ಒಳ ಮೀಸಲಾತಿಯನ್ನು ವರ್ಗೀಕರಿಸೋದ್ರ ಜೊತೆಗೆ ಕೆಳಪದರವನ್ನು ಸಹ ತಾವು ಜೊತೆಲೇ ಇನ್ನೂ ಒಂದು ವರ್ಷ ಆದರೂ ಚಿಂತೆ ಇಲ್ಲ, ಜೊತೆ ಜೊತೆಲೇ ಕೆಳಪದರವನ್ನು ಮಾಡಬೇಕಾಗ್ತದೆ. ಹಂಗಂತ ಮುಂದುವರೆದಿರ್ತಕ್ಕಂಥ ರಾಜಕಾರಣಿಗಳನ್ನ, ಮುಂದುವರೆದಿರ್ತಕ್ಕಂಥ ಸರ್ಕಾರಿ ನೌಕರರ ಜಾತಿಗಳ ಅಸ್ಪೃಶ್ಯ ಜಾತಿಯವ್ರನ್ನ ಕೈಬಿಡಲಿ ಅಂತ ಹೇಳಲ್ಲ ನಾವು. ಅವರು ಅವರ ಆದ್ಯತೆಗನುಸಾರವಾಗಿ ಅನುಕೂಲಗಳನ್ನು ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಹಿಂದೆ ಇರತಕ್ಕಂಥ ಪೀಳಿಗೆ ಬರಲಿ ಅನ್ನೋ ಭಾವನೆಯನ್ನು ಅವರು ತಮ್ಮ ಮುಕ್ತ ಮನಸ್ಸನ್ನು ತೋರಬೇಕಾಗ್ತದೆ ಅಂತ ಹೇಳ್ತಾ, ನಾನಾದರೂ ಎಲ್ಲ ವರ್ಗದ ಏನು ಮಾನವತಾ ಕುಲ ಇದೆ, ಅದರಲ್ಲೇನು ಮನುಷ್ಯ ಜನ್ಮ ತಾಳಿದ್ದಾನೆ, ಜಾತಿ ವರ್ಣಭೇದ ರೀತಿಯಲ್ಲಿ ಜಾತಿ ಭೇದಗಳಿದ್ದಾವೆ, ಎಲ್ಲರೂ ಸಹ ಒಂದು ಸಾರಿ ಅಸ್ಪೃಶ್ಯರು ಅಂತ ಏನಿದ್ದಾರೆ ಅವ್ರ ಕಡೆ ನೀವು ಯೋಚನೆ ಮಾಡಿ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಆರ್ಥಿಕ ಸ್ಥಿತಿ, ರಾಜಕೀಯ ಸ್ಥಿತಿ, ಶೈಕ್ಷಣಿಕ ಸ್ಥಿತಿ ಒಂದು ಕಡೆ ಆದರೆ ಅಸ್ಪೃಶ್ಯತೆ ಅನ್ನುವಂಥದ್ದು ಭಾಳ ಮನುಷ್ಯನ ಹಿನ್ನೆಲೆಗೆ ತಳ್ತಾ ಇದೆ. ಭಾಳ ಏನು ತನ್ನ ಮನಸ್ಸನ್ನು ಸಂಕುಚಿತಗೊಳಿಸಿಕೊಂಡು ಹುಚ್ಚರಾಗಿರ್ತಕ್ಕಂಥ ಉದಾಹರಣೆಗಳು ನಾವು ಇವತ್ತು ಸಾಕಷ್ಟು ನೋಡ್ತಾ ಇದ್ದೀರ. ಅದಕ್ಕೆ ನಮ್ಮ ಸರ್ಕಾರಿ ನೌಕರರು ನಮ್ಮ ರಾಜಕಾರಣದಲ್ಲಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿರ್ತಕ್ಕಂಥ ಮಂತ್ರಿಗಳು, ಶಾಸಕರು, ಪಾರ್ಲಿಮೆಂಟ್ ಸದಸ್ಯರು, ಜಿಲ್ಲಾ ಪಂಚಾಯತ್, ತಾಲ್ಲೂಕು ಪಂಚಾಯತ್ ಏನು ವಿದ್ಯಾವಂತರಿದ್ದೀರಾ, ಇವರೆಲ್ಲ ಒಟ್ಟುಗೂಡಿ ಮತ್ತೊಮ್ಮೆ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾವಂತರೇನಿದ್ದಾರೆ, ವಿದ್ಯಾವಂತ ನಿರುದ್ಯೋಗಿಗಳೇನಿದ್ದಾರೆ, ಅಂಥವ್ರ ಕಡೆ ಒತ್ತು ಕೊಡಬೇಕು ಅಂತ ನಾನಾದರೂ ಈ ಸಂದರ್ಭದಲ್ಲಿ ಈ ವಾಟ್ಸಪ್ TV, WhatsApp, Facebook ಮತ್ತು ಯೂಟ್ಯೂಬ್ ಮುಖಾಂತರ ಮಾತನಾಡ್ತಾ ಮತ್ತೊಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಏನು ತುಮಕೂರು ಜಿಲ್ಲೆ ಸಿರಾ ತಾಲೂಕಿನಲ್ಲಿ ನಮ್ಮ ಸರ್ಕಾರಿ ನೌಕರರು ಹಾಲಿ ನೌಕರರು ಮತ್ತು ನಿವೃತ್ತ ನೌಕರರು, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಮತ್ತು ನಿವೃತ್ತರಿಗೆ, ಅಸ್ಪೃಶ್ಯ ಜಾತಿಯ ನಿವೃತ್ತರಿಗೆ, ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ವಿಚಾರವಂತರಿಗೆ ಸನ್ಮಾನಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರೆ ಅತ್ಯಂತ ಶ್ಲಾಘನೀಯವಾದ್ದು. ಈ ಕಾರ್ಯಕ್ರಮಕ್ಕೆ ಈ ವಿಷಯ ತಲುಪದೇ ಇರುವವರು, ತಲುಪಿರುವವರು ಎಲ್ಲರೂ ಒಗ್ಗಟ್ಟಿನಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.